Sir, Manjamma ಅವರು ನಿಮ್ಮ ಜೊತೆ ಏನಾದರೂ ಕೊನೆಯದಾಗಿ ಮಾತಾಡಿದ್ರೆ ಏನು ಹೇಳಿದ್ರು ಸರ್ ಅಂತ?
ಮಾತಾಡೋಕ್ಕೆ ಕೇಳಿವ್ರು ಅಲ್ಲಿ ಕೆಲಸಗಾರರಿಗೆ.
ಓಕೆ.
ಆ ಡಾಕ್ಟ್ರು ನಾವು ಎಷ್ಟೇ ಕೇಳ್ಕೊಂಡ್ರು ಹಾಂ ಒಂದು ಬಂದು ಹಾರ್ಟ್ ಅಟ್ಯಾಕ್ ಆಗೈತೆ ಅಂತ ಹೇಳಿದ್ರೆ ಬಿಟ್ಟರೆ ನಮ್ಮನ್ನಂತೂ ಒಳಗೆ ಬಿಡಲಿಲ್ಲ.
ಹಾಂ ಹಾಂ
ಎಷ್ಟು ಬೇಡ್ಕೊಂಡಿದ್ದೀನೋ ನಾನು ನಿನ್ನೆ ಸಾಯಂಕಾಲ ಡಾಕ್ಟ್ರನ್ನ. ಅಲ್ಲಿಗೂ ನಾನು ಜಾಗ ಎರಡು ಮಾತಾಡಿದ್ದೀನಿ.
ಹಾಂ
ಹಾಂ, ಏನು ಕಿತ್ಕೊಂಡಿದ್ದೀರ ಈ ಆಸ್ಪತ್ರೆನ ಜನಗಳನ್ನ ಇದು ಮಾಡೋಕ್ಕೆ, ಮಾತಾಡೋಕ್ಕೂ ಬಿಡಿದ ಮೇಲೆ ನೀವು ಇನ್ನಂಥ ಆಸ್ಪತ್ರೆ ಇದು ಹಾಗೆ ಹಿಂಗೆ ಅಂತೇಳಿ ಎರಡು ಮಾತು ಆಡಿದ್ದೀನಿ.
ಹಾಂ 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 ಹಾಂ
ನಾನು ಸುಳ್ಳು ಹೇಳಲ್ಲ.
ಹ್ಞೂ ಹ್ಞೂ
ಕೊನೆಗೆ ಕೊನೆಗಾಗಿ ಬಿಡಲೇ ಇಲ್ಲ ಬಳಿಕೆ.
ಓಕೆ
ಹ್ಞೂ, ಸತ್ತೋದ್ಮೇಲೆ ರಾತ್ರಿ ಈ ಪೋಸ್ಟ್ ಮಾರ್ಟಮ್ ಆದಾಗಲೂ ಕೂಡ ಬಿಟ್ಟು ಬಿಡಲಿಲ್ಲ.
ಹ್ಞೂ ಓಕೆ
ಪೋಸ್ಟ್ ಮಾರ್ಟಮ್ ಮಾಡಿ ಈಚೆಗೆ ತಂದು ಕೊಟ್ಟು ಮಾತಾಡ್ಯವ್ರೆ ಅವರು.
ಓಕೆ. ನಿಮ್ಗೆ ಯಾವಾಗ ಅವರು ಸತ್ತೋಗಿದ್ದಾರೆ ಅಂತ ಹೇಳಿದ್ದು?
ಹಾಂ,
ಯಾವಾಗ ತೀರೋಗಿದ್ದಾರೆ?
ಆವಾಗ ಅದು ಹಾರ್ಟ್ ಅಟ್ಯಾಕ್ ಆಗೈತೆ, ತೀರಾ ಇದು ಸೀರಿಯಸ್ ಆಗೈತೆ ಅಂತ ಡಾಕ್ಟ್ರ್ ಬಂದು ಹೇಳಿದ್ರೆ ಬಿಟ್ಟರೆ ನಮ್ಮನ್ನಂತೂ ಒಳಗೆ ಬಿಡಲಿಲ್ಲ.
ಹಾಂ ಹ್ಞೂ ಹಾಂ ಹಾಂ ಮುಂಚಿನ ಈ ಸಮಸ್ಯೆ ಇದ್ದಿತ್ತು ಅವರಲ್ಲಿ?
ಇತ್ತು.
ಹಾಂ
ನಾನು ಎಲ್ಲ ಕಡೆ ತೋರಿಸಿದ್ದೀನಿ ಸ್ವಾಮಿ, ಹೇಳ ಇಲ್ಲನಾ, ತುಮಕೂರು ಮೂಲೆ ಮೂಲೆ ಪ್ರೈವೇಟ್ಗಳು ಗೌರ್ಮೆಂಟ್ಗಳು ಎಲ್ಲ ತೋರಿಸಿದ್ದೀನಿ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಆಮೇಲೆ ಬೆಂಗಳೂರು ಜಯದೇವ, ನಾರಾಯಣ ಹೃದಯಾಲಯ, ವೈಸ್ ಫೀಲ್ಡು, ವೈದ್ಯಕೀಯ ಆಸ್ಪತ್ರೆ ಎಲ್ಲ ಪುಟ್ಟಪರ್ತಿ ಪುಟ್ಟಪರ್ತಿ ಸಾಯಿಬಾಬಾ ಇವೆಲ್ಲ ತೋರಿಸಿದ್ದೀನಿ. ಯಾರು ಏನು ಆಪ್ರೇಷನ್ ಮಾಡೋಕ್ಕೆ ಬರೋಲ್ಲ, ಇದು ಹಿಂಗೆ ಇರೋದೇ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ರೆ ಆಪ್ರೇಷನ್
ಅಲ್ಲ, ಇಂತಿಷ್ಟು ಅಮೌಂಟ್ ಖರ್ಚಾಗುತ್ತೆ ಆ ಥರದ್ದು ಏನಾದರೂ ಹೇಳಿದ್ರಾ?
ಅಮೌಂಟ್ ಖರ್ಚು ಆಗ್ತೈತೆ. ನಾನು ಅಮೌಂಟ್ ಸುದ್ದಿ ನಾನು ಹೇಳಿಲ್ಲ, ಅವರು ಯಾರೂ ಕೇಳಲಿಲ್ಲ.
ಹಾಂ ಹಾಂ
ಹ್ಞೂ, ನಿನ್ನೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಯಿತು.
ಓಕೆ.
ನಿನ್ನೆ ನಿನ್ನೆ ಮೊನ್ನೆ ನಾನು ಹೋದ್ಮೇಲೆ
ಹಾಂ ಹಾಂ ಹಾಂ
ತಿರ್ಗಾ ಇಲ್ಲಿ ಬಂದು ಈ ಜೆ ಸಿ ಬಿಗೆ ಗುಂಡಿ ತೆಗಿಯೋಕು ಅದಕ್ಕೂ ಇದಕ್ಕೂ ಅದಕ್ಕೊಂದು ಹತ್ತು ಸಾವಿರ ರೂಪಾಯಿ, ಒಂದು ಮೂವತ್ತು ಸಾವಿರ ರೂಪಾಯಿ ನಿನ್ನೆ ಖರ್ಚು ಮಾಡಿದ್ದೀನಿ.
ಹಾಂ ಹ್ಞೂ ಹ್ಞೂ
ಹಂಗಾಗಿ ನಾವು ಹೇಳೋಕ್ಕೂ ಬರೋಲ್ಲ ನನಗೆ ಮಾತಾಡೋಕ್ಕೆ, ಇದು ಸುಸ್ತು ನನಗೂ.
ಹ್ಞೂ ಓಕೆ. ಅಲ್ಲ, ಈ ಖರ್ಚು ವೆಚ್ಚನೆಲ್ಲ ಯಾರು ಸರ್? ಯಾರು ಯಾರು ನೋಡಿ?
ಯಾರೂ ಇಲ್ಲ ಸಮಯ ನಾನೇ ಖರ್ಚಿಕ್ಕಿದ್ದು.
ಹ್ಞೂ
ಹೆಂಗೆ ಹಂಗಿಕ್ಕಿದ್ದೀನಿ ಅಂದರೆ ಸ್ವಲ್ಪ ಹೊಲ್ದಾಗ ರಾಗಿ ಬೆಳೆದಿದ್ದೆ, ರಾಗಿ ಮಾರಿ ತಗೊಂಡೋಗಿದ್ದೆ ಅಮೌಂಟು.
ಹ್ಞೂ ಹಾಂ ಹಾಂ ಹಾಂ
ನಾನು ನನಗಿನ್ನೆಲ್ಲ ಸಿಬ್ಬತ್ತಿ ಕೈಲಾಗಲ್ಲ ದುಡಿಯೋಕ್ಕೆ.
ಓಕೆ.
ಹಂಗೆ
ಸಿಂಗಿಂಗ್ ಶೋ ಅಲ್ಲಿ ಕೂಡ ಒಂದಿಷ್ಟು ಪ್ರಸಿದ್ಧಿ ಹೆಸರು ಪಡ್ಕೊಂಡಿದ್ರು. ಅದಾದ್ಮೇಲೆ ಹೇಗಿತ್ತು ಸರ್ ಅವ್ರ ಲೈಫ್? ಅಂದ್ರೆ ಏನಾದರೂ ಬದಲಾವಣೆ ಆಯ್ತಾ ಅಥವಾ ಮುಂಚಿನ ರೀತಿಯಲ್ಲೇ ಇದ್ದಿದ್ದು?
ಇಲ್ಲ ಇಲ್ಲ, ಸ್ವಲ್ಪ ಅದೇ ಎರಡು ದಿನ ಆಸ್ಪತ್ರೆಗೆ ಹೋದಾಗ ಅವ್ರು ಚೆನ್ನಾಗಿರೋದು.
ಹಾಂ.
ತಿರ್ಗಿ ಒಂದು ವಾರ ಹದಿನೈದು ದಿನ ಆಗುವಾಗ ತಿರ್ಗಿ ಮಾಮೂಲಿ.
ಅಲ್ಲ, ಇವರು ಹಾಡಾಡಿದ್ರಲ್ವಾ, ಹಾಡಾಡಿ ಬಂದ್ಮೇಲೆ ಇವ್ರದ್ದು ಜೀವನ ಏನಾದರೂ ಬದಲಾಯ್ತಾ ಅಥವಾ ಅದೇ ರೀತಿಯಾಗಿತ್ತಾ ಅಂದ್ರೆ?
ಹಾಂ ಹಾಂ ಈ ಜೀವನ ಅಂದಮೇಲೆ ಅರ್ಜುನ್ ಜೂನಿಯರು ರೇಷನ್ ಕೊಡೋರು ನಮಗೆ.
ಹಾಂ
ಈ ನಮ್ಮ ಈ ಸೊಸೈಟಿ ಒಳಗೆ ಒಂದು ಮೂವತ್ತು ಕೆ ಜಿ ಅಂಥದ್ದು ಕಾರ್ಡ್ ಕೊಡ್ತಾರೆ, ಕಾರ್ಡ್ ಐತೆ, ಒಂದು ಮೂವತ್ತು ಕೆ ಜಿ ಅಕ್ಕಿ ಕೊಡೋರು.
ಹಾಂ ಹಾಂ ಹಾಂ
ಇದ್ರ ಮಧ್ಯೆ ಇವರು ಎಲ್ಲ ನಾವು ಹೋಗಿ ಬರೋರಲ್ಲ, ಈ ಇದು ಫಂಕ್ಷನ್ಗಳಿಗೆ ಅವ್ರ ದುಡ್ಡಿನಾಗೆ ತರಕಾರಿ ಅಥವಾ ಒಳ್ಳೆ ಇಂಥದ್ದು ಅಂಥದ್ದು ಬಟ್ಟೆನೋ ಬರೆನೋ ಇಂಥದ್ದೆಲ್ಲ ಅದ್ರಾಗ ಉಪಯೋಗಿಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ. ಹಾಂ ಹಾಂ ಹ್ಮ್
ವರಮಾನ ಯಾವುದು ಬರೋಲ್ಲ ನಮಗೆ.
ಸಿನಿಮಾದಿಂದ ಏನಾದರೂ ಅವಕಾಶ ಸಿಕ್ತಾ ಅವರಿಗೆ? ಹಾಡು ಆಡ್ತಿದ್ರಲ್ವಾ, ಸಿನಿಮಾದಿಂದ ಅವಕಾಶ?
ಇಲ್ಲ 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 ಇಲ್ಲ. ದರ್ಶನ್ ಮನೆ ತಕ ಹೋದ್ರಂತೆ, ದರ್ಶನ್ ಒಳಗೆ ಇದ್ದು ಇಲ್ಲ ಅನ್ನಿಸ್ಕೊಂಡಂತೆ, ಇಲ್ಲ ಅನ್ನಿಸ್ಕೊಂಡಂತೆ.
ಹಾಂ ಹಾಂ ಹಾಂ
ಇನ್ನು ಜಗ್ಗೇಶು ಅವ್ರ ಮನೆ ತಕ ನಾವು ಇವ್ರು ಹೋಗಿಲ್ಲ, ಅವರೇ ಬಂದು ನಮ್ಮ ಪರಿಸ್ಥಿತಿ ನೋಡಿ ಇವ್ರು ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಗಿದ್ರು.
ಹಾಂ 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 ಹಾಂ
ಅವರೇ ಬಂದು ಮನೆ ನೋಡಿ, ಹಳೆ ಮನೆ ಇತ್ತು ನಮ್ಮದು, ಎಲ್ಲ ತೆಗೆದಾಕಿ ಹೊಸ್ದಾಗಿ ಸಿಮೆಂಟ್ ಮಾಡಿ ಹೊಸ್ದಾಗಿ ಮೆಟ್ಲು ಪಟ್ಲು ಮೋಲ್ಡು ಎಲ್ಲ ಹಾಕಿ ಚೆನ್ನಾಗಿ ಮಾಡಿಕೊಟ್ಟವ್ರೆ.
ಹಾಂ ಹೌದು. ಹಾಂ ಹ್ಞೂ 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 ಹ್ಞೂ
ಒಳಗಡೆ ಕಲ್ಲು, ನೈಸ್ ಕಲ್ಲು ಎಲ್ಲ ಹಾಕಿ ಚೆನ್ನಾಗಿ ಮಾಡಿಕೊಟ್ಟವ್ರೆ.
ಹಾಂ ಹಾಂ ಅಂದರೆ ಈ ಗಮನಕ್ಕೆ, ಅವ್ರ ಗಮನಕ್ಕೆ ಏನಾದರೂ ಬಂದಿದೆಯಾ ಈ ಥರ ಹುಷಾರ್?
ಇಲ್ಲ, ನಾವು ನಮ್ಮ ನಮ್ಮ ವಿಚಾರಿಸೇ ಇಲ್ಲ, ಅವ್ರ ಫೋನ್ ನಂಬರು ಕೊಡಲ್ಲ ನಮಗೆ.
ಅಲ್ಲ, ನೀವು ಏನಾದರೂ ಅವ್ರ ಗಮನಕ್ಕೆ ತರೋ ಥರ ಏನಾದರೂ ಮಾಡಿದ್ದೀರಾ ಅಂತ ಸರ್?
ನಾವು ಗಮನಕ್ಕೆ ತರೋ ಅಂಥದ್ದು ನಾನು ಏನೂ ಮಾಡಿಲ್ಲ, ಏನರ ಮಾಡಲಿ ನಾನು?
ಹಾಂ ಅಲ್ಲ, ಅವ್ರನ್ನ ಏನಾದರೂ ಸಹಾಯ ಕೇಳಿದ್ರೆ ಅಥವಾ ಮತ್ತೆ ಏನಾದರೂ ಸಹಾಯ ಮಾಡುವಂಥದ್ದು ಆ ಥರದ್ದು ಏನಾದರೂ?
ಅದಕ್ಕೆ ಸಹಾಯ ಮಾಡೋಕ್ಕೆ ಫೋನ್ ನಂಬರೇ ಕೊಡಲ್ವಲ್ಲ ಅವರು, ಕೇಳೋನಿದ್ರೆ.
ಹ್ಞೂ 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 ಹ್ಞೂ
ಹಂಗೆ ನಾವು ಈ ಕೊರಟಗೆರೆಯವರು ಅವ್ರ ಅಭಿಮಾನಿಗಳು ಮಾಡಿಕೊಟ್ಟು ಹೋದ್ರು ಮನೆನ.
ಹ್ಞೂ ಹ್ಞೂ
ಅವ್ರು ಜಗ್ಗೇಶ್ ಅವರು ಕೊನೆಯಲ್ಲಿ ಇದು ಈ ಈ ಗೃಹ ಪ್ರವೇಶಕ್ಕೆ ಮಾತ್ರ ಗಂಡ ಹೆಂಡತಿ ಬಂದು ಗೃಹ ಪ್ರವೇಶ ಗೃಹ ಪ್ರವೇಶ ಮಾಡಿಕೊಟ್ಟು ಹೋದರು.
ಹ್ಞೂ ಹ್ಞೂ
ಮನೆ ಆಗೋವರೆಗೂ ಅವರು ಬರಲಿಲ್ಲ.
ಹ್ಞೂ ಹ್ಞೂ
ಮನೆ ಆದಮೇಲೆ ನಾ ಅಭಿಮಾನಿಗಳು ಫೋನ್ ಮಾಡಿ ಕರೆಸ್ಕೊಂಡು ಅವ್ರ ಕಡೆಯಿಂದಲೇ ಇದು ಮನೆ ಇದು ಗೃಹ ಪ್ರವೇಶ ಮಾಡಿಸಿ ಹೋದರು ಗಂಡ ಹೆಂಡತಿ ಇಬ್ಬರು.
ಹ್ಞೂ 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 ಓಕೆ. ಆ ಥರ ಚಾನಲ್ ಕಡೆಯಿಂದ ಏನಾದರೂ ನಿಮಗೆ?
ಚಾನಲ್ ಕಡೆಯಿಂದ ಹಂಸಲೇಖ ಅವರು ಎರಡು ಆರ್ಕೆಸ್ ಮಾಡಿಕೊಟ್ಟವ್ರೆ, ಎಲ್ಲನ ಹೋಗಿ ದೇವಸ್ಥಾನಗಳು ಆಡ್ಕೊಂಡು ಜೀವನ ಮಾಡ್ತಾರೆ ಅಂತ.
ಹಾಂ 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 ಹಾಂ
ಅರ್ಜುನ್ ಜನ್ಯ ಅವರು ರೇಷನ್ ಕೊಡ್ತಾರೆ.
ಓಕೆ.
ಇಷ್ಟು ಮಾತ್ರ ಆ ಚಾನಲ್ ಕಡೆಯಿಂದ ನಮಗೆ ಗೊತ್ತು.
ಹಾಂ ಹಾಂ
ಒಂದು ನಾಲ್ಕು ಲಕ್ಷ ರೂಪಾಯಿ ಇವ್ರ ಹೆಸರಿಗೆ ನಮ್ಮ ಮದ್ಗಿರಿ ಬ್ಯಾಂಕ್ನಾಗೆ ಫಿಕ್ಸೆಡ್ ಮಾಡ್ಯವ್ರು ಅವರು.
ಹಾಂ ಹಾಂ ಓಕೆ.